ಈ ಎಷ್ಟೋ ದಿನ ಆಗಿತ್ತಪ್ಪ ಲಾಗ್ಸ್ನೆಲ್ಲ ಅಪ್ಡೇಟ್ ಮಾಡಿ, ತುಂಬ ಮನ್ಸಿಗೆ ಬೇಜಾರಾಗಿತ್ತು. ಈ ಮಕ್ಳುಗಳು ಮನೇಲಿ ಇದ್ದರೆ ಆಲ್ಮೋಸ್ಟ್ ನಾವು ಅವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ, because ಅವರ ಬೆಳವಣಿಗೆ ನಮಗೆ ತುಂಬ ಮುಖ್ಯ ಅನಿಸುತ್ತೆ. ಹಾಗಾಗಿ ಲಾಗ್ಸ್ ಮಾಡಿ ತುಂಬ ದಿನವೇ ಆಗಿತ್ತು, ಇರಲಿ ಪರವಾಗಿಲ್ಲ. So firstly welcome back to my YouTube channel. So ಇವತ್ತು ನಾವು ಫ್ಯಾಮಿಲಿ ಎಲ್ಲ ಮೀನ್ ದ್ವಿತಿ, ಲಕ್ಷಿತ್, ಹಾಗೆ ನಕ್ಷ, ಅಪ್ಪ, ಅಮ್ಮ, ಅಣ್ಣ, ಅಣ್ಣನ ಫ್ರೆಂಡು, ಹಾಗೆ ಅತ್ತಿಗೆ ಎಲ್ಲರೂ ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಹೋದಾಗ ನಮಗೆ ದೇವರ ದರ್ಶನ ಆಗಿರಲಿಲ್ಲ, ಹಾಗಾಗಿ ಈ ಸತಿ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಅಣ್ಣಂಗೆ ಹಾಗೆ ಲಕ್ಷಿತ್ಗೆ ಮುಡಿ ಕೊಡಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಏನೇ ಆದ್ರೂ ಫ್ಯಾಮಿಲಿ ಜೊತೇಲಿ ಈ ರೀತಿ ಅವಾಗವಾಗ ಎಲ್ಲಾದರೂ ಹೋದರೆ ಪೀಸ್ಫುಲ್ ಅಂತ ಅನಿಸುತ್ತೆ, ಮೈಂಡು ಕೂಡ ಫ್ರೆಶ್ ಆಗುತ್ತೆ. ಏಕೆಂದರೆ ನಾವು ಬರೀ ಒಳಗಡೆನೇ ಕೆಲಸ ಮಾಡಿಕೊಂಡು ಬೆಳಗ್ಗೆಯಿಂದ ಸಂಜೆ ಮಕ್ಳುಗಳನ್ನ ನೋಡ್ಕೊಳ್ಳೋದು, ಹಾಗೆ ಕೆಲಸ ಮಾಡ್ಕೊಳ್ಳೋದ್ರಲ್ಲೇ ಇನ್ವಾಲ್ವ್ ಆಗಿಬಿಟ್ಟಿರ್ತೀವಿ. ಅದೇ ಫ್ಯಾಮಿಲಿ ಜೊತೇಲಿ ಅಪರೂಪಕ್ಕೆಲ್ಲಾದರೂ ಹೊರ್ಗಡೆ ಹೋದರೆ ಮೈಂಡ್ ಫ್ರೀ ಆಗುತ್ತೆ. ಹಾಗೆ ದೇವ್ರ ದರ್ಶನ ಮಾಡಿದ್ರೆ ಇನ್ನೂ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಹಾಗೆ ನಾನು ನಿಮಗೆ ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀನಿ, ನಮಗೆ ಅಮ್ಮಗೆ ನನಗೆ ಆಲ್ಮೋಸ್ಟು ದೇವಸ್ಥಾನಗಳಿಗೆ ವಿಸಿಟ್ ಮಾಡೋದಂದರೆ ತುಂಬ ಇಷ್ಟ. ಸೊ ಅದೇ ರೀತಿ ಲಾಸ್ಟ್ ಟೈಮ್ ಹೋದಾಗ ದೇವ್ರ ದರ್ಶನ ಸಿಕ್ಕಿಲ್ಲ ಅಂತ ಅಮ್ಮಂಗೆ ಹೆವಿ ಬೇಜಾರಾಗೋಗ್ಬಿಟ್ಟಿತ್ತು. ಹಾಗೆ ಅಮೂಲು ಕೂಡ ಇಲ್ಲ ಅಂತ ಹೇಳಿ ತುಂಬ ಬೇಜಾರಾಗ್ಬಿಟ್ಟಿತ್ತು. ಸೊ ಈ ಸತಿ ಅಮೂಲು ಕೂಡ ಇದ್ದಾನೆ, ಹಾಗೆ ಪೂರಾ ಫ್ಯಾಮಿಲಿ ಹೋಗ್ತಿರೋದು ತುಂಬ ಖುಷಿ ಇದೆ. ನಮ್ಮ ಅನು ಒಬ್ಬರು ಇದ್ದಿದ್ದರೆ ಸೊ ಟೋಟಲಿ ಕಂಪ್ಲೀಟ್ ಆಗಿಬಿಡ್ತಿತ್ತು. ಬಟ್ ಅವರಿಗೆ ಪೂಜೆಗಳಿರೋದ್ರಿಂದ ಅವರು ಎಲ್ಲಿಗೂ ಬರೋಕ್ಕಾಗಲ್ಲ. ಹಾಗಾಗಿ ರೇಷ್ಮೆ ಇನ್ ಬಿಟ್ವೀನಲ್ಲಿ ಇರುತ್ತೆ, ಅವನ್ನೆಲ್ಲ ಬಿಟ್ಟು ಬಂದರೆ ಸರಿ ಹೋಗಲ್ಲ ಅಂತ ಹೇಳಿ ಅವರು ಬರಲ್ಲ. ಯಾವಾಗಲಾದರೂ ಫ್ರೀ ಆದಾಗ ನಮ್ಮ ಜೊತೆ ಅಮ್ಮ ಮನೆಗೆ ಆವಾಗವಾಗ ಬರ್ತಿರ್ತಾರೆ. ಸೊ ನಾವು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದಾಗ ಇಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ ಹುತ್ತ, ಆ ಹುತ್ತಕ್ಕೆ ಪೂಜೆ ಮಾಡ್ಕೊಂಡು ಬಂದಿದ್ದು. ಅದೇ ನಾ ಲಾಸ್ಟ್ ಟೈಮ್ ಹೋದಾಗ ಷಷ್ಠಿ ಇತ್ತು, ಹಾಗೆ ತುಂಬ ರಶ್ ಆಗಿತ್ತು, ಜಾತ್ರೆ ನಡೀತಿತ್ತು, ಆ ದನಗಳ ಜಾತ್ರೆ ಬೇರೆ ಇತ್ತು ಅಟ್ ಅದೇ ಟೈಮಲ್ಲಿ. ಹಾಗಾಗಿ ದೇವ್ರ ದರ್ಶನ ಆಗಿಲ್ಲ ಅಂತ ನಾನು ನಿಮ್ಗೆ ಹೇಳಿದ್ದೆ. ಅಲ್ಲಿ ಇರೋ ಒಂದು ಹುತ್ತಕ್ಕೆ ಪೂಜೆ ಮಾಡ್ಕೊಂಡು ಬಂದು ಹಾಲು ಎರೆದು ಬಂದಿದ್ವಿ. ಬಟ್ ಆದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಈ ಸತಿ ಬಂದಿದ್ದು ಹೆವಿ ಖುಷಿ ಆಯಿತು. ಸೊ ಫುಲ್ ಫ್ರೀಯಾಗಿತ್ತು. ಹಾಗೆ ಏನೋ ಮನಸ್ಸಿಗೆ ಒಂಥರ ಈ ವಾತಾವರಣ ಎಲ್ಲ ನೇಚರ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಜಾಸ್ತಿ ಜನ ಇದ್ದಾಗ ಹೋದರೆ ಮಕ್ಕಳು ಕಟ್ಕೊಂಡು ತುಂಬ ಕಷ್ಟ ಆಗುತ್ತೆ. ಸೊ ಈ ಸತಿ ಹೆವಿ ರಶ್ ಇರಲಿಲ್ಲ, ಚೆನ್ನಾಗಿತ್ತು. ಸೊ ನಾನು ವರ್ಷ ಒಂದೇ ಥರ ಸೀರೆನ ಉಟ್ಕೊಂಡಿದ್ವಿ. ನಮಗೆ ಆಲ್ಮೋಸ್ಟ್ ಎಲ್ಲೋದ್ರೂ ಒಂದೇ ಥರ ಹಾಕಬೇಕು ಅಂತ ಆಸೆ ಇರುತ್ತೆ. ಬಟ್ ಇಬ್ಬರ ಹತ್ರನೂ ಅಟ್ ಅ ಟೈಮ್ ಒಂದೇ ಥರ ಡ್ರೆಸ್ ಆಗಲಿ ಸ್ಯಾರಿ ಆಗಲಿ ಸಿಗೋಲ್ಲ. ಅಪರೂಪಕ್ಕೆ ನಮ್ಮಿಬ್ರಿಗೂ ಒಂದೇ ಥರ ಸೀರೆ ಸಿಕ್ತು. ನಮ್ಮಿಬ್ರು ತುಂಬ ಜನ ಅಬ್ಸರ್ವ್ ಮಾಡ್ತಿದ್ರು. ಮೋಸ್ಟ್ ಆಫ್ ಆಲ್ ಅಕ್ಕ ತಂಗಿ ಅಂತಲೇ ತಿಳ್ಕೊಂಡಿರ್ತಾರೆ ಅಂತ ಅನಿಸುತ್ತೆ. ಸೊ ಈ ಥರ ಎಲ್ಲ ಫ್ಯಾಮಿಲಿಲಿ ಒಗ್ಗಟ್ಟಾಗಿದ್ದರೆ ಒಂಥರ ಖುಷಿ ಆಗುತ್ತೆ. ಸೊ ಫಸ್ಟ್ಲಿ ನಾವು ಮುಡಿ ಕೊಡೋ ಜಾಗಕ್ಕೆ ಹೋದ್ವಿ. ಅಮೂಲುಗೆ ಹಾಗೆ ಅಣ್ಣಂಗೆ ಮುಡಿ ಕೊಡಬೇಕಾಗಿತ್ತಲ್ಲ, ಅಲ್ಲೇ ದೇವಸ್ಥಾನದಿಂದ ಕೆಳಗೆ ಮುದ್ದು ನಾಗಮ್ಮ ದೇವರು ಇತ್ತು. ಸೊ ಅಂದರೆ ಹೆಣ್ಣು ದೇವರು, ಅಲ್ಲೂ ಕೂಡ ವಿಸಿಟ್ ಮಾಡಿ ನೆಕ್ಸ್ಟು ನಾವು ಮುಡಿ ಕೊಡೋ ಜಾಗಕ್ಕೆ ಹೋದ್ವಿ. ಸೊ ಅಲ್ಲೇ ಹಿಂದೆ ಕಲ್ಯಾಣಿ ಕೂಡ ಇದೆ, ಅಲ್ಲೂ ಚೆನ್ನಾಗಿದೆ. ಸೊ ನೋಡಿ ಎಲ್ಲರೂ ಯಾವ ರೀತಿ ನಮ್ಮನ್ನು ನೋಡ್ಕೊಂಡು ಹೋಗ್ತಾರೆ. ಪಬ್ಲಿಕ್ ವ್ಯೂ ತುಂಬ ಚೆನ್ನಾಗಿರುತ್ತೆ. ಒಂದೇ ಥರ ಯೂನಿಫಾರ್ಮಿಟಿಲಿ ಹೋದರೆ ಒಂಥರ ತುಂಬ ಖುಷಿ ಆಗುತ್ತೆ. ಸೊ ಫಸ್ಟ್ಲಿ ಅಮೂಲುಗೆ ಮುಡಿ ಕೊಡಿಸಿ, ಹಾಗೆ ಪುನಿಗೂ ಕೂಡ ಮುಡಿ ಕೊಡಿಸಿ, ಅಮ್ಮ ಅಣ್ಣ ಆಗಿ ವರ್ಷ ಎಲ್ಲ ಒಳಗಿದ್ರು. ನಾನು ಇನ್ ಬಿಟ್ವೀನಲ್ಲಿ ಪಾಪುಗೆ ತಂದಿರೋ ಸರಿನ ತಿನ್ನಿಸಿ ಸ ಸ್ವಲ್ಪ ಸಮಾಧಾನಕ್ಕೆ ಬರೆಸಿ. ತುಂಬ ಅಳ್ತಿದ್ಲು. ಮಕ್ಕಳನ್ನ ಬಿಸಿಲಲ್ಲಿ ಹೊರಗಡೆ ಕರ್ಕೊಂಡು ಹೋಗೋದೇ ದೊಡ್ಡ ತಲೆನೋವು. ಆಲ್ಮೋಸ್ಟು ಒಂದು ಸ್ವಲ್ಪ ನಡೆಯಂಗಾದ್ರೂ ನನ್ನ ಅಮೂಲು ಥರ ಆದ್ರೂ ಎಷ್ಟೋ ಖುಷಿ ಇರುತ್ತೆ. ಸೊ ಇದೇ ನೋಡಿ ಮುದ್ದು ನಾಗಮ್ಮ ದೇವರು. ನಾವು ಕೂಡ ಕೆಳಗಡೆ ಹೋಗಿ ಹಾಲು ಎರೆದು ಪೂಜೆ ಮಾಡಿಕೊಂಡು ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಅಂತ ಹೇಳಿ ಹೋದ್ವು. ಸೊ ಅಲ್ಲೂ ಕೂಡ ಮೀಡಿಯಮ್ ಆಗಿ ರಶ್ ಇತ್ತು. ಸೊ ಸ್ವಲ್ಪ ಕ್ಯೂ ಇದ್ದಿದ್ದರಿಂದ ಆ ಲೈನಲ್ಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಇತ್ತು. ನನ್ನನ್ನೆಲ್ಲರೂ ಫಸ್ಟ್ ನೀನು ಹೋಗಿರು, ನಾವು ಬರ್ತೀವಿ ಆಮೇಲೆ, ನೀನೊಬ್ಬಳೇ ಮುಂದೆ ಹೋಗು, ಪಾಪು ಇರೋದ್ರಿಂದ ಬಿಡ್ತಾರೆ ಅಂತ ಹೇಳಿದರು. ಬಟ್ ಆದ್ರೂ ನಾನು ಹೋಗಲಿಲ್ಲ, ಫ್ಯಾಮಿಲಿ ಜೊತೆ ದರ್ಶನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಲೈನಲ್ಲಿ ಏನಿಲ್ಲ ಅಂದರೂ ಮೋರ್ ದೆನ್ ಒನ್ ಅವರ್ ಆಯಿತು ಅಂತ ಅನಿಸುತ್ತೆ. ಅಷ್ಟೊತ್ತಿಗೆ ದ್ವಿತಿ ಪುಟ್ಟಿ ತಿಂದಿರೋ ಸರಿ ಎಲ್ಲ ಕರ್ಗೋಗಿ ಅಳೋನ ಸ್ಟಾರ್ಟ್ ಮಾಡ್ಕೊಂಡ್ಲು. ಹಾಗಾಗಿ ಅಮ್ಮ ಅಲ್ಲಲ್ಲೇ ದ್ವಿತಿ ಪುಟ್ಟಿನ ತೊಡೆ ಮೇಲೆ ಹಾಕೊಂಡು ಕೂತ್ಕೋತಿದ್ರು. ಹಾಗೆ ಒಳಗಡೆ ಅಲ್ಲೆಲ್ಲ ದೇವ್ರ ಫೋಟೋನೇ ಆಗಲಿ ವೀಡಿಯೋನೇ ಆಗಲಿ ಮಾಡಬಾರ್ದು ಅಂತ ರಿಸ್ಟ್ರಿಕ್ಟ್ ಇದೆ. ಹಾಗಾಗಿ ನಾನು ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೊಳ್ಳಿಲ್ಲ. ಏನು ಎಂಟ್ರಿ ಆಗೋವರೆಗೂ ಮಾತ್ರ ವಿಡಿಯೋ ಮಾಡಿಕೊಂಡೆ. ಈ ಸತಿ ಅಂತೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಕಷ್ಟಪಟ್ಕೊಂಡು ಬಿಸಿಲಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗಿದ್ಕೂ ಸಾರ್ಥಕ ಸಿಕ್ತಂಗಾಯಿತು. ತುಂಬ ಫ್ರಂಟಿಂದ ನಾವು ದೇವ್ರನ್ನ ನೋಡ್ಕೊಂಡು ಬಂದ್ವು. ಲಾಸ್ಟ್ ಟೈಮ್ ಒಂದು ಸತಿ ಬಸ್ಸಲ್ಲಿ ಬಂದಿದ್ದೆ. ಸೊ ನಾನು ಲಾಗ್ಸ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ವಿಡಿಯೋ ನಾವು ಬಸ್ಸಲ್ಲಿ ಈ ಟೆಂಪಲ್ಗೆ ಬಂದಿದ್ವು.
ಆವಾಗ ದೇವಸ್ಥಾನಕ್ಕೆ ಬಂದಾಗ ತುಂಬ ರಶ್ ಇತ್ತು. ಹಾಗಾಗಿ ನನಗೆ ಅಷ್ಟು ದೇವ್ರನ್ನ ನೋಡೋಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿರಲಿಲ್ಲ. ಹಾಗೆ ತುಂಬ ಹತ್ರದಿಂದ ನೋಡೋಕ್ಕಾಗಿರಲಿಲ್ಲ. ಬಟ್ ಈ ಸತಿ ತುಂಬ ಹತ್ರದಿಂದ ನೋಡಿದೆ. ಹಾಗೇ ಊಟಕ್ಕೆ ಅಪ್ಪ ಅಮ್ಮ ಎಲ್ಲರೂ ಲೈನಲ್ಲಿ ನಿಂತ್ಕೊಂಡ್ರು. ಬಟ್ ನನಗೂ ಒಬ್ಬರು ಪಾಪು ಇದೆ ಅಂತ ಹೇಳಿ ಒಳಗಾಸಿಂದ ಕರ್ಕೊಂಡು ಅವರೇ ಸ್ವತಃ ಊಟ ಹಾಕ್ಕೊಂಡು ಬಂದು ನನಗೆ ಕೊಟ್ಟರು. ಹಾಗೆ ನಾನು ಊಟ ಮಾಡೋವರೆಗೂ ದ್ವಿತಿ ಪುಟ್ಟಿನ ಏನಿಲ್ಲ ಅಂದರೂ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಎತ್ಕೊಂಡು ಸುಧಾರಿಸಿ ನಾನು ಊಟ ಮಾಡಾದಮೇಲೆ ಅವರು ಪಾಪುನ ನನ್ನ ಕೈಗೆ ಕೊಟ್ಬಿಟ್ಟು ಹೋದರು. ಸೊ ಅಟ್ ಲಾಸ್ಟಲ್ಲಿ ಅಮ್ಮ ದೇವ್ರ ದರ್ಶನ ಎಲ್ಲ ಮುಗಿದ್ಮೇಲೆ ಮನೇಲಿ ಒಂದು ಒನ್ ಕೆ ಇರಬೇಕು ಅಂತ ಹೇಳಿ ಒನ್ ಕೆ ಹಾಗೆಯೇ ಸ್ವಲ್ಪ ತರಕಾರಿಗಳನ್ನ ತಗೊಂಡ್ರು. ಸೊ ಇದಾಗಿತ್ತು ಈ ದಿನದ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ದರ್ಶನ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರು, thanks for watching. Like, comment and subscribe please.